ಉಪನ್ಯಾಸ ಮತ್ತು ಡಾಕ್ಟರ್ ಚನ್ನಣ್ಣನವರ ಹೋರಾಟದ ಗೀತ ಗಾಯನ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಗೌರವಾನ್ವಿತ ಡಾಕ್ಟರ್ ಸ್ವಾಮಿರಾವ್ ಕುಲಕರ್ಣಿ ಅವರೇ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿರ್ತಕ್ಕಂಥ ಗೆಳೆಯರು ಮತ್ತು ಕನ್ನಡ ಪುಸ್ತಕ ಪ್ರಾಧಿಕಾರದ ಸದಸ್ಯರು ಆದಂತಹ BH Melgudi ಅವರೇ, ಮತ್ತು ಈ ಕಾರ್ಯಕ್ರಮದಲ್ಲಿ ಚನ್ನಣ್ಣ ವಾಲಿಕಾರರ ಕಾವ್ಯ, ತತ್ವ ಮತ್ತು ಸತ್ವ ಕುರಿತು ಮಾತಾಡಲು ವಿಶೇಷ ಉಪನ್ಯಾಸ ನೀಡಲು ಆಗಮಿಸಿದ ಮೇಡಮ್ ಅಮೃತ ಕಟ್ಗೆ ಅವರೇ, ಅದೇ ರೀತಿ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಗೌರವ ಉಪಸ್ಥಿತಿ ಹೊಂದಿರತಕ್ಕಂಥ ಚನ್ನಣ್ಣ ವಾಲೀಕಾರ ಅವರ ಪತ್ನಿಯವರಾದ ಶ್ರೀಮತಿ ಸಿದ್ದಮ್ಮ ಡಾಕ್ಟರ್ ಚನ್ನಣ್ಣ ವಾಲೀಕಾರ್ ಅವರೇ, ಮತ್ತೆ ಉಪಸ್ಥಿತಿ ಹೊಂದಲು ಇಷ್ಟರಲ್ಲೇ ಬರಬಹುದಾದ ಡಾಕ್ಟರ್ HD ಕೋತೆ ಅವರೇ, ಮತ್ತು ಈ ಒಂದು ಡಾಕ್ಟರ್ ಚನ್ನಣ್ಣ ವಾಲಿಕಾರರ ಹೋರಾಟದ ಗೀತ ಗಾಯನವನ್ನು ತುಂಬ ಸುಂದರವಾಗಿ ಬೆಳಗ್ಗೆ ನಡೆಸಿಕೊಟ್ಟಿರ್ತಕ್ಕಂಥ ಶ್ರೀ ಸಿದ್ಧಾರ್ಥ ಚಿಮ್ಮೈದಲಾಯಿ ಸಂಗೀತದ ಎಲ್ಲ ತಂಡದವರೇ, ಮತ್ತು ಈ ಒಂದು ಡಾಕ್ಟರ್ ಚನ್ನಣ್ಣ ವಾಲೀಕಾರ ಪ್ರತಿಷ್ಠಾನದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯ ಹಿರಿಯರು ಆದಂಥ KS ಬಂಧು ಸರ್ ಅವರೇ, ಅಪ್ಪ ಸಾಹೇಬ್ ವಾಲೀಕಾರ್ ಅವರೇ, ಡಾಕ್ಟರ್ ಶಾರದಾ ದೇವಿ ಜಾಧವ್ ಅವರೇ, ಮತ್ತು ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಹಿಂದೂ ಮತ್ತು ಪ್ರಜಾವಾಣಿ ಪತ್ರಿಕೆಯ ಆತ್ಮೀಯ ವರದಿಗಾರ ಮಿತ್ರರೇ, ಪ್ರೊಫೆಸರ್ SL Patil ಅವರೇ, ಜಿಲ್ಲಾ ಕಾಂಗ್ರೆಸ್ನ ಬ್ಯಾಕ್ವರ್ಡ್ ಸೆಲ್ನ ಅಧ್ಯಕ್ಷರಾಗಿರ್ತಕ್ಕಂಥ ಪಿಡ್ಡಪ್ಪನವರೇ, ಗೆಳೆಯರಾದ ನಾಗಪ್ಪ ಗೋಗಿ ಅವರೇ, ಸದಾನಂದ ಪೆರ್ಲಾ ಅವರೇ, ಮತ್ತು ವೇದಿಕೆ ಮೇಲಿರುವ ಎಲ್ಲ ಡೀನ್ ಅವರೇ, ಮತ್ತು ಇಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಒಂದು ಸಂಸ್ಥೆಯ ಎಲ್ಲ ಉಪನ್ಯಾಸಕ ಮಿತ್ರರೇ, ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ನಿಮಗೆಲ್ಲ ಈ ಸಿದ್ದರಾಮಯ್ಯನ ಬೆಳಗಿನ ವಂದನೆಗಳು. ನನಗೆ ಇವತ್ತು ತುಂಬಾ ಸಂತೋಷ ಒಂದು ಕಡೆ ಆದರೆ ನೋವು ಕೂಡ ಆಗ್ತದೆ. ಯಾಕಂದ್ರೆ ಚನ್ನಣ್ಣ ವಾಲೀಕಾರ ಅವರ ಒಡನಾಡಿಗಳಾಗಿದ್ದವರು ನಾವು. ಅನೇಕ ಜನರಿಗೆ ನಾವು ಅವರ ವಿದ್ಯಾರ್ಥಿಗಳಿದ್ದೀವಿ ಅಂತ ಹೇಳಿದ್ರು. ನಾನು ವಿದ್ಯಾರ್ಥಿ ಆಗಿರಲಿಲ್ಲ, ಅವರ ಸಣ್ಣ ಪುಟ್ಟ ಗೆಳೆಯರಾಗಿದ್ದೆವು. ನಾನು, ರಾಜಶೇಖರ್ ಹತ್ತಿಗುಂದಿ, ಚಿತ್ರಶೇಖರ್ ಕಂಟಿ, ಹೀಗೆ ಇಲ್ಲಿ ಅವಾಗ ಅವರು ಚನ್ನಣ್ಣ ವಾಲೀಕಾರ ಅವರು ಬಹುದೊಡ್ಡ ಕತೆಗಾರರಾಗಿರುವಂತಹ ಸಂದರ್ಭದಲ್ಲಿ ನಾವು ಸಣ್ಣ ಪುಟ್ಟ ಕತೆಗಾರರಾಗಿ ಅವರ ಜೊತೆ ಇದ್ದಂಥ ವ್ಯಕ್ತಿಗಳು. ಅವಾಗ ಅವರೆಲ್ಲ ನಮಗೆ ತಂಬಳೆ ಅಂತ ಹೇಳಿ ಕುಂದಿರಿಸ್ಕೊಂಡು ಕತೆ ಬರೆಯೋದ್ರ ಬಗ್ಗೆ, ಕಥೆಯ ತಂತ್ರ, ಭಾಷೆ, ಈ ಭಾಗದ ಒಂದು ಪ್ರಾದೇಶಿಕ ವೈಶಿಷ್ಟ್ಯವನ್ನು ಇಟ್ಕೊಂಡು ಯಾವ ರೀತಿಯಲ್ಲಿ ಕತೆ ಬರಿಬೇಕಂತ ಹೇಳಿ ನಮಗೆಲ್ಲ ಗೈಡ್ ಮಾಡ್ತಕ್ಕಂಥ ಗುರುವಲ್ಲದ ಗುರು ಅವರು ನಮಗೆ. ಅಂತ ಚನ್ನಣ್ಣ ವಾಲೀಕಾರ ಅವರ ಕುರಿತು ಇವತ್ತು ಅವರ ಅಗಲಿ ಹೋದಾಗ ನಮಗಾದಂಥ ನೋವು ಕೂಡ ಅಪ್ಪ. ಅವರು ತಂದಿರ್ತಕ್ಕಂಥದ್ದು, ಮಾಡಿರ್ತಕ್ಕಂಥ ಕೆಲಸಗಳು ಇವತ್ತಿನ ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯ ಇದೆ. ಆಗಲೇ ಮೇಡಮ್ ಅವರು ಹೇಳ್ತಾ ಇದ್ರು, ನಮ್ಮ ವಿದ್ಯಾರ್ಥಿಗಳಿಗೆ ಕ್ಲಾಸ್ ಮುಗೀತು ಅಂದ್ರೆ ಸಾಕು ಮನೆಗೆ ಹೋಗಿಬಿಡ್ತಾರೆ ಅಂತ ಹೇಳಿ. ದಯವಿಟ್ಟು ಹಾಗೆ ಮಾಡಬೇಡಿ ನೀವೆಲ್ಲ. ನಾವು ನಿಮ್ಮ ಹಾಗೆ ವಿದ್ಯಾರ್ಥಿ ದಶೆಯಲ್ಲಿದ್ದಾಗ ಈ ತರ ಕುಂತು ಮೇಲೆ ವೇದಿಕೆ ಮೇಲೆ ಇರೋದನ್ನ ನೋಡಿದಾಗ ನಾವೆಂದೂ ಹೋಗಿ ವೇದಿಕೆ ಮೇಲೆ ಮಾತಾಡ್ತೀವಪ್ಪ, ನಮಗೂ ಇಂಥ ಅವಕಾಶ ಜೀವನದಲ್ಲಿ ಬರ್ತದೇನೋ ಅಂತ ಹೇಳಿ ಕಾದು ಕುಳಿತಂತ ವ್ಯಕ್ತಿಗಳು ನಾವು.
ನಮ್ಮ ಅಬ್ದುಲ್ ಕಲಾಂ ಅವರು ಒಂದು ಮಾತು ಹೇಳ್ತಾರೆ, ರಾಷ್ಟ್ರಪತಿಯಾಗಿ ಹೋದಂತವರು, ಸಣ್ಣ ಸಣ್ಣ ಗುರಿಗಳನ್ನು ಹೊಂದುವುದು ನಿಮ್ಮ ಜೀವನಕ್ಕೆ ನೀವೇ ಮಾಡಿಕೊಳ್ಳುವಂತ ಅಪರಾಧ ಅಂತ ಹೇಳಿ. ನೀವೆಲ್ಲ ವಿದ್ಯಾರ್ಥಿಗಳು ಸಣ್ಣ ಸಣ್ಣ ಗುರಿಗಳನ್ನು ಹೊಂದಬೇಡಿ, ದೊಡ್ಡ ದೊಡ್ಡ ಗುರಿಗಳನ್ನು ಹೊಂದಬೇಕಾದ್ರೆ ನಿಮ್ಮ ವಿದ್ಯಾರ್ಥಿ ದಶೆಯಿಂದಲೇ ನಿಮ್ಮ ವ್ಯಕ್ತಿತ್ವ ವಿಕಸನ ಆಗಬೇಕಾಗ್ತದೆ. ನಾನು ವಿದ್ಯಾರ್ಥಿಯಾಗಿದ್ದಾಗ ಚನ್ನಣ್ಣ ವಾಲೀಕಾರ ಅವರ ಒಂದು ಸಾಲು ಕೇಳಿದ್ದೆ, ಪೇಪರ್ನಾಗ ಬಂದಿತ್ತು. ಸುರ್ಪುರದಲ್ಲಿ ನಾನು PUC ಓದ್ತಿರ್ಬೇಕಾದ್ರೆ ಎಲ್ಲಾ ಸಬ್ಜೆಕ್ಟ್ ನಲ್ಲಿ 70-80 ಮಾರ್ಕ್ಸ್ ತಗೊಂಡು ಇಂಗ್ಲಿಷ್ನಾಗ 23 ಮಾರ್ಕ್ಸ್ ತಗೊಂಡು ಫೇಲ್ ಆಗಿತ್ತು. ಅವಾಗ ಚನ್ನಣ್ಣ ವಾಲೀಕಾರ ಅವರು ಎಲ್ಲೋ ಮಾತಾಡಿದ್ರು, ಒಂದು ಪೇಪರ್ ಸ್ಟೇಟ್ಮೆಂಟ್ ಬಂದಿತ್ತು, ನೋವಿನಲ್ಲಿ ಕಾವ್ಯ ಹುಟ್ಟುತ್ತದೆ ಅಂತ ಹೇಳಿ. ಇದು 1978ರ ಸಂದರ್ಭದ ಮಾತು ಹೇಳ್ತಾ ಇದ್ದೀನಿ. ಎಷ್ಟು ದಶಕಗಳಾದವು, ವರ್ಷಗಳಾದವು ನೀವೇ ಆಲೋಚನೆ ಮಾಡಿ. ನಿಮ್ಮ ಹಾಗೆ ವಿದ್ಯಾರ್ಥಿ ಇದ್ದವ ನಾನು ಫೇಲ್ ಆಗಿ ಹತ್ಕೋತ ರೂಮ್ನಾಗ ಕೂಡ್ತಿದ್ದೆ. ಅವಾಗ ಎಲ್ಲ ನನ್ನ ಕ್ಲಾಸ್ಮೇಟ್ಸ್ ಕಾಲೇಜಿಗೆ ಹೋಗೋದು ನೋಡಿ ನನಗೆ ದುಃಖ ಆಗ್ತಿತ್ತು. ನೋವಿನಲ್ಲಿ ಕಾವ್ಯ ಹುಟ್ಟದಂತಕ್ಕಂಥ ಸ್ಟೇಟ್ಮೆಂಟ್ ನೋಡಿ, ಹೌದಲ್ಲ, ನನ್ಗೆ ಎಷ್ಟು ನೋವಾಗಿದೆ, ಈಗ ನಾನು ಕಾವ್ಯ ಬರಿಬೋದಲ್ಲ ಅಂತ ಹೇಳಿ ಆ ಚನ್ನಣ್ಣ ವಾಲಿಕಾರನ ಒಂದು ಸಾಲಿನಿಂದ ನಾನು ಇವತ್ತು ಕವಿತೆ ಬರಲಿಕ್ಕೆ ಆರಂಭ ಮಾಡಿದವನು, ಕವನ ಬರಲಿಕ್ಕೆ ಆರಂಭ ಮಾಡಿದವನು. ಇವತ್ತು 78 ಪುಸ್ತಕಗಳನ್ನು ಬರೆದಿದ್ದೀನಿ. 9 ವಿಶ್ವವಿದ್ಯಾಲಯಗಳಲ್ಲಿ 16 ನನ್ನ ಕಥೆಗಳು ಪಠ್ಯ ಆಗಿದಾವೆ. ಇದು ನಿಮಗೆ ಪ್ರೇರಣೆ ಆಗಲಿ ಅಂತ ಹೇಳ್ತಿದ್ದೀನಿ ಹೊರತಾಗಿ ನನ್ನ ದೊಡ್ಡ ಸ್ಥಿತಿಗಾಗಿ ಈ ಮಾತು ಹೇಳ್ತಾ ಇದ್ದೀನಿ. ಅಂದ್ರೆ ಒಬ್ಬ ಕವಿಯ ಒಂದು ಸಂದೇಶ, ಒಂದು ಸಾಲು ನಮ್ಮ ಜೀವನವನ್ನೇ ಬದಲಾಯಿಸ್ತದಂತೆ. ನಾನೇನಾರ ಫೇಲ್ ಆಗಿದ್ದಿಲ್ಲ ಅಂತಂದ್ರೆ ಏನೋ ಆಗಿ ಹೋಗ್ತಿದ್ದೆ, ಕವಿ ಆಗ್ತಿದ್ದಿಲ್ಲ, ಲೇಖಕ ಆಗ್ತಿದ್ದಿಲ್ಲ, ಇವತ್ತು ನಿಮ್ಮ ಮುಂದೆ ನಿಂತು ಮಾತಾಡ್ತಿದ್ದಿಲ್ಲ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಸದಸ್ಯರು ಆಗ್ತಿರ್ಲಿಲ್ಲ. ಮತ್ತೆ ನಿಮಗೆ ಇದೇ ಪದವಿ ಕಾಲೇಜಿನಲ್ಲಿ ನನ್ನ 2 ಕಥೆಗಳು ಪಠ್ಯ ಇದ್ದಾವೆ. ಒಂದು ಹೊಸ ದಿಕ್ಕಿನೆಡೆಗೆ ಅಂತಕ್ಕಂಥದ್ದು ಒಂದು ಕತೆ, ಮತ್ತು ಈ ಭೂಮಿ ಯಾರು ಅಂತಕ್ಕಂಥ ಒಂದು ಕತೆ. ಇಲ್ಲಿಯ ಪ್ರಿನ್ಸಿಪಾಲ್ ಅವರು, ಮೇಡಮ್ ಅವರು, ಕನ್ನಡ ಅಧ್ಯಯನ ಸಂಸ್ಥೆಯವರು ನನ್ನ 2 BA fourth ಸೆಮ್ಮಿಗೆ ಮತ್ತು ಫಸ್ಟ್ ಸೆಮ್ಮಿಗೆ ಅಂತೆ. ನಿಮ್ಮ ಒಂದು ಕತೆಗಾರನ ಮುಖಾಮುಖಿ ಕೂಡ ಇವತ್ತು ನಿಮ್ಮ ಮುಂದೆ ಆಗ್ತಿದೆ. ನೀವೇನು ಪಠ್ಯ ಓದ್ತಿದ್ದೀರಿ, ಅದೇ ಕತೆಗಾರನೇ ಬಂದು ನಿಮ್ಮ ಮುಂದೆ ಇವತ್ತು ಮಾತಾಡ್ತಾ ಇದ್ದೀರಿ ಅಂತಕ್ಕಂಥ ಸಂತೋಷ ಒಂದು ಕಡೆ ಆದ್ರೆ, ಚನ್ನಣ್ಣ ಅಂತ ಒಬ್ಬ ಮೇರು ವ್ಯಕ್ತಿಯನ್ನು ನಾವು ಕಳ್ಕೊಂಡು ಹೋದ್ವಲ್ಲಪ್ಪ ಅಂತಕ್ಕಂಥ, ಆತ ಮಾಡಿರ್ತಕ್ಕಂಥ ಕೆಲಸ ಸಣ್ಣದಲ್ಲ, ನಿಮ್ಗೆ ಗೊತ್ತಾಗ್ಬೇಕು, ಈ ಪೀಳಿಗೆಗೆ ಗೊತ್ತಾಗ್ಬೇಕಾಗಿದೆ. 80ರ ದಶಕದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಒಂದು ಪತ್ರ ಬರೆದಿದ್ರು. ಅಲ್ಲಿ ಸಮ್ಮೇಳನ ನಡೀತಿತ್ತು ಒಂದು ಕಡೆ, ನೀವು ದಲಿತ ಸಂವೇದನೆ ಬಗ್ಗೆ ಒಂದು ಗೋಷ್ಠಿ ಇಡ್ರಿ ಅಂತ ಬರೆದ್ರು. ಅವಾಗಿರ್ತಕ್ಕಂಥ ಅಧ್ಯಕ್ಷರು, ಸಾಹಿತ್ಯದಲ್ಲಿ ಕಾವ್ಯದಲ್ಲಿ ದಲಿತ ಬಲಿತ ಅಂತ ಏನಿಲ್ಲ, ಅಂತವೆಲ್ಲ ಇಡಕ್ ಆಗೋದಿಲ್ಲ ಅಂತ ಹೇಳಿ ಒಂದು ಉಡಾಫೆಯ ಮಾತು ಹೇಳಿದ್ರು. ಆ ಕಾರಣದಿಂದ ಇಡೀ ಕರ್ನಾಟಕದ ತುಂಬ ಒಂದು ಚಳುವಳಿ ರೂಪದ ಚರ್ಚೆ ನಡೆದು ಬಂಡಾಯ ಸಾಹಿತ್ಯ ಸಂಘಟನೆ, ನಂತರ ದಲಿತ ಸಾಹಿತ್ಯ ಸಂಘಟನೆ ಹುಟ್ಟಲಿಕ್ಕೆ ಕಾರಣ ಆದದ್ದು ನಮ್ಮ ಚನ್ನಣ್ಣ ವಾಲಿಕಾರ ಅಂತಕ್ಕಂಥದ್ದನ್ನು ನಾವು ಯಾರು ಇವತ್ತು ಮರಿಬಾರ್ದು. ಇತಿಹಾಸದ
ದಲಿತ ಬಲಿತ ಅಂತ ಬರೆದ ಇವತ್ತೊಂದು ಸರ್ ಅಪೋಸ್ ಮಾಡ್ತಾರೆ ಸರ್.
ಅದನ್ನ ವಿರೋಧಿಸಿದಂತ ಕಾರಣದಿಂದಲೇ ಬಂಡಾಯ ಸಾಹಿತ್ಯ ಸಂಘಟನೆ ಹುಟ್ಟಿತು ಮತ್ತು ದಲಿತ ಸಂಘಟನೆಗಳು ಕೂಡ ಮುಂದೆ ಹುಟ್ಟಿ ಸಾಹಿತ್ಯ ಚಳವಳಿಗಳು ಸ್ಟಾರ್ಟ್ ಆದವು. 80ರ ದಶಕ ಅಂತಕ್ಕಂಥದ್ದು ಇಡೀ ಕರ್ನಾಟಕದಲ್ಲಿ ಒಂದು ಮನ್ವಂತರದ ಕಾಲ ಆಯಿತು. ಅವಾಗೇ ಪ್ರಗತಿ ರಂಗ ಬಂತು, ಲಂಕೇಶ್ ಪತ್ರಿಕೆ ಬಂತು, ಆಮೇಲೆ ರೈತ ಚಳವಳಿಗಳು ಸ್ಟಾರ್ಟ್ ಆದವು, ದಲಿತ ಚಳವಳಿಗಳು ಸ್ಟಾರ್ಟ್ ಆದವು. ಅಂತ ಸಂದರ್ಭದಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕದಿಂದ ಮೊಟ್ಟ ಮೊದಲ ಬಂಡಾಯದ ಧ್ವನಿ ನಮ್ಮ ಚನ್ನಣ್ಣ ವಾಲೀಕಾರ ಅಂತಕ್ಕಂಥ ಹೆಮ್ಮೆ ನಮ್ಗೆ ಇರ್ಬೇಕು, ಇವತ್ತಿಗೂ ಇರ್ಬೇಕು. ಇಡೀ ಕರ್ನಾಟಕ ನಮ್ಮ ಕಡೆ ನೋಡ್ತಕ್ಕಂಥದ್ದು. ಇವತ್ತು ಬರಗೂರು ರಾಮಚಂದ್ರಪ್ಪ ಆಗಿರ್ಬೋದು, ಚಂಪಾ ಆಗಿರ್ಬೋದು, ನಮ್ಮ ಚನ್ನಣ್ಣ ವಾಲೀಕಾರ ಅವರು ಕಟ್ಟಿಕೊಟ್ಟಿರ್ತಕ್ಕಂಥ ಈ ಒಂದು ಸಾಹಿತ್ಯದ ಸಂವೇದನೆಗಳು ಇವತ್ತಿಗೂ ಕೂಡ ನಮಗೆ ಮನಸ್ಸಿಗೆ ಪ್ರೋತ್ಸಾಹ ನೀಡ್ತಕ್ಕಂಥ ರೀತಿಯಲ್ಲಿದ್ದಾವೆ. ಯಾವ ಅಕ್ಷರದಿಂದ ಬರೆದು ತೋರಿಸಲಿ ನನ್ನ ಜನಗಳ ಎದೆಯ ಬ್ಯಾನಿ ಅಂತಕ್ಕಂಥ ಅವರ ಹಾಡು ಒಂದು ಸಾಕು ನಮ್ಗೆ. ಅವರು ಇನ್ನೂ ನೂರಾರು ಕಾಲದವರೆಗೆ ನಮ್ಮೊಂದಿಗೆ ಬದುಕಿರ್ತಾರೆ ಅಂತಕ್ಕಂಥದ್ದು. ಆ ಮನುಷ್ಯ ಎಷ್ಟು ಒಂದು ನೋಡಿ, ದಿನನಿತ್ಯ ನೀವು ಒಂದೇ ಶರ್ಟ್ ಉಟ್ಕೊಂಡ್ ಬರ್ಲಿಕ್ಕೆ ನಿಮ್ಗೆ ಸಾಧ್ಯತೆ ಇದೆಯಾ? ಸಾಧ್ಯತೆ ಇಲ್ಲ. ಅದ ಇಡೀ ಬದುಕಿನಲ್ಲಿ ಎಂದು ಒಂದು ಸಾಹಿತ್ಯ ಚಳವಳಿಗೆ ಧುಮುಕಿದರು. ಕೊನೆಯವರೆಗೂ ಕೇವಲ ಕೆಂಪು ಶರ್ಟ್ ಮಾತ್ರ ಉಟ್ಕೊಂಡು ತಿರುಗಾಡ್ತಿದ್ರು. ಎಲ್ಲೇ ಹೋಗಲಿ ಕೆಂಪು ಶರ್ಟ್ ಉಡ್ತಿದ್ರು. ಅದೇ ಕಾರಣದಿಂದ ಇವತ್ತು ನಾನು ಅವರಿಗೆ ಅವರಷ್ಟು ರಕ್ತ ಕೆಂಪು ಇರ್ಲಿಕ್ಕೆ ಚಿಂತಿಲ್ಲ, ಅವರನ್ನ ನೆನೆಸೋ ದೃಷ್ಟಿಯಿಂದ ಕೆಂಪು ಶರ್ಟ್ ಉಟ್ಕೊಂಡು ಬಂದು ಇಲ್ಲಿ ನಿಂತು ಮುಂದೆ ನಿಂತು ಮಾತಾಡ್ತಾ ಇದ್ದೀನಿ ಅಂತಕ್ಕಂಥದ್ದು ಅವರಿಗೆ ನಾವು ಸಲ್ಲಿಸುವ ಒಂದು ಗೌರವ ಮತ್ತು ಒಂದು ನಮನ. ಬದ್ಧತೆ ಬೇಕು ಮನುಷ್ಯನಿಗೆ. ಚನ್ನಣ್ಣ ವಾಲೀಕಾರ ಅವರಿಗೆ ಭಯಂಕರ ಬದ್ಧತೆ ಇತ್ತು, ಕಮಿಟ್ಮೆಂಟ್ ಇತ್ತು. ನಮ್ಗೆ ಒಂದು ದಿವಸ ಉಟ್ಟ ಶರ್ಟ್ ಮತ್ತೆ ಮರು ದಿವಸ ಉಡ್ಬೇಕಂದ್ರೆ ಬ್ಯಾಡ ಬಿಡಪ್ಪ ಅನಿಸ್ತದ. ಇಡೀ ಬದುಕು 30-40 ವರ್ಷಗಳವರೆಗೆ ಒಂದೇ ಶರ್ಟ್, ಒಂದೇ ಕಲರ್ ಶರ್ಟ್ ಉಟ್ಕೋಬೇಕಂದ್ರೆ ಅದರ ತ್ಯಾಗ ಎಷ್ಟು ದೊಡ್ಡದಿರ್ಬೋದು. ಆ ತ್ಯಾಗದ ಹಿಂದಿರ್ತಕ್ಕಂಥ ಕಮಿಟ್ಮೆಂಟ್ ಕೂಡ ನಮಗೆ ಬಹಳ ಮುಖ್ಯ ಆಗ್ತದೆ. ಆ ಕಾರಣದಿಂದ ಇವತ್ತು ನಮ್ಮ ಸರ್ಕಾರಕ್ಕೆ ನಾನು ಈ ಒಂದು ಪತ್ರಿಕೆ ಮಿತ್ರರಲ್ಲಿ ಇರೋದ್ರಿಂದ ಒಂದು ಒತ್ತಾಯ ಮಾಡಲಿಕ್ಕೆ ಇಷ್ಟಪಡ್ತೇನೆ, ಒಂದು ಕರೆ ನೀಡಲಿಕ್ಕೆ ಇಷ್ಟಪಡ್ತೇನೆ. ಚನ್ನಣ್ಣ ವಾಲೀಕಾರ ಅವರ ಪ್ರತಿಷ್ಠಾನ ಸ್ಥಾಪನೆ ಆಗಬೇಕು. ಅಲ್ಲಿ ಸಿದ್ದಯ್ಯ ಪುರಾಣಿಕರ ಪ್ರತಿಷ್ಠಾನ ಇದೇ ಸರ್ಕಾರದಲ್ಲಿ ಕೊಪ್ಪಳದಲ್ಲಿ ಮಾಡಿದರು, ಮತ್ತೆ ಬಸವರಾಜ ಕಟ್ಟಿಮನಿಯವರ ಪ್ರತಿಷ್ಠಾನವನ್ನು ಬೆಳಗಾವಿಯಲ್ಲಿ ಮಾಡಿದ್ದಾರೆ. ಎರಡಕ್ಕೂ ನಮ್ಮ ಗೆಳೆಯರೇ ಅಧ್ಯಕ್ಷರಾಗಿದ್ದಾರೆ. ಅದೇ ರೀತಿ ಚನ್ನಣ್ಣ ವಾಲೀಕಾರ ಅವರ ಪ್ರತಿಷ್ಠಾನವನ್ನು ಮಾಡಿ ನಮ್ಮ ಸ್ವಾಮಿರಾವ್ ಕುಲಕರ್ಣಿಯವರಿಗೆ ಅಧ್ಯಕ್ಷ ಮಾಡಿ ಅಂತ ಹೇಳಿ ನಾನು ಸರ್ಕಾರವನ್ನು ಒತ್ತಾಯಿಸ್ತೇನೆ. ಯಾಕಂದ್ರೆ ಅವಾಗ ಯಾರು ಬೇರೆಯವರು ಅವರು ಬೇರೆಯವರು ಅವರ ಹಾಕಂತ ನಾನು ಹೇಳ್ಬೋದಾಗಿತ್ತು, ಮದುವೆಗೆ ಮಾಡ್ರಿ ಮತ್ತೆ ಸುಧಾರಣೆ ಮಾಡ್ರಿ ಅಂತ ಹೇಳ್ಬೋದಾಗಿತ್ತು. ಯಾಕೆ ಹೇಳ್ತಾ ಇಲ್ಲ ಅಂತಂದ್ರೆ, ಬೇರೆ ಚನ್ನಣ್ಣ ವಾಲೀಕಾರ ಬಗ್ಗೆ ಅಭಿಮಾನ ಇರ್ತಕ್ಕಂಥವ್ರು ಎಲ್ಲ ಸಮುದಾಯದಲ್ಲಿದ್ದಾರೆ. ಕೇವಲ ದಲಿತ ಸಮುದಾಯದಲ್ಲಿ, ಹಿಂದುಳಿದ ಸಮುದಾಯದಲ್ಲಿ ಅಲ್ಲ, ಎಲ್ಲ ಸಮುದಾಯದಲ್ಲಿದೆ. ಯಾವನಿಗೆ ಮಾನವೀಯತೆ ಇದೆ, ಯಾವನಿಗೆ ಒಂದು ಮಾನವೀಯ ಸಂಬಂಧಗಳ ಬಗ್ಗೆ ಪ್ರೀತಿ ವಿಶ್ವಾಸ ಇದೆ, ಸೌಹಾರ್ದತೆ ಬದುಕಿನ ಬಗ್ಗೆ ಆಸೆ ಆಕಾಂಕ್ಷೆ ಇದೆ, ಅವರೆಲ್ಲ ಚನ್ನಣ್ಣನನ್ನು ಪ್ರೀತಿಸ್ತಿದ್ರು. ಚನ್ನಣ್ಣ ಅಂತಕ್ಕಂಥದ್ದು ಒಂದು ದೊಡ್ಡ ಶಕ್ತಿ. ಸುಮಾರು 40-50 ವರ್ಷಗಳಿಂದಲೇ ಅವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂತು. ಅವರಿಗೆ ಬಂದ 20 ವರ್ಷಗಳ ನಂತರ ನನಗೆ ಬಂತು. ನನ್ನ ನಂತರ 20 ವರ್ಷಗಳವರೆಗೆ ಯಾರಿಗೂ ಬಂದಿರಲಿಲ್ಲ.
ಈಗ ನಾವು ಸಾಹಿತ್ಯ ಅಕಾಡೆಮಿಯ ಸದಸ್ಯರಾದ ಮೇಲೆ ನಮ್ಮ ಭಾಗಕ್ಕೆ ಪ್ರತಿ ವರ್ಷ 1-2 ಅಕಾಡೆಮಿ ಪ್ರಶಸ್ತಿಗಳನ್ನು ತರ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೆವು. ಅದಕ್ಕೆ ನಮಗೆ ಚನ್ನಣ್ಣನವರೇ ಪ್ರೇರಣೆ ಅಂತ ಹೇಳಿದ್ರೆ ಯಾವುದೇ ರೀತಿಯಲ್ಲಿ ತಪ್ಪಾಗೋದಿಲ್ಲ. ಅಂತ ಚನ್ನಣ್ಣನನ್ನ ಕುರಿತು ಇವತ್ತು ನಾವು ಆರನೇ ಒಂದು ನೆನಪಿನ ಕಾರ್ಯಕ್ರಮ ಮಾಡ್ತಾ ಇರಬೇಕಾದ್ರೆ ಚನ್ನಣ್ಣ ಎಂಥ ಒಂದು ದೌರ್ಭಾಗ್ಯಪ್ಪ ನಾವು ಕಳ್ಕೊಂಡಿವಲ್ಲ ಅಂತಕ್ಕಂಥದ್ದು. ಅವರು ಒಂದು ಮಾತು ಹೇಳ್ತಿದ್ರು, ಯಾರ ಹೃದಯದ ಹುಣ್ಣು ಹಸಿಯಾಗಿರ್ತದೆ, ಹೃದಯದ ಹುಣ್ಣು ಮಾಯಿಬಾರದು ಲೇಖಕನಿಗೆ. ಯಾರ ಹೃದಯದ ಹುಣ್ಣು ಮಾಯ್ತದೆ ಅವತ್ತ ಅವನ ಲೇಖಕ ಸತ್ತು ಹೋಗ್ತಾನೆ, ಅವನಿಂದ ಬರವಣಿಗೆ ಬರೋದಿಲ್ಲ ಅಂತ ಹೇಳ್ತಿದ್ರು. ಆತನ ಇಡೀ ಜೀವನವನ್ನ ನೋವಿನಲ್ಲೇ ಕಳೆದಿದ್ರು, ನೋವಿನಲ್ಲೇ ಕಾವ್ಯ ಹುಟ್ಟದಂತಕ್ಕಂಥ ಮಾತಿಗೆ ಪ್ರತಿಸ್ಪಂದಿಯಾಗಿ ಆ ಒಂದು ಹೃದಯದ ಹುಣ್ಣು ಇರಬೇಕಂತ ಹೇಳ್ತಿದ್ರು. ಆ ಮನುಷ್ಯನಿಗೆ ಶುಗರ್ ಇತ್ತು, ಆದರೆ ಕೊನೆಗೆ ಕ್ಯಾನ್ಸರ್ ಜೊತೆಯಾಗಿ ಆ ಹುಣ್ಣಿನಿಂದಲೇ ಅವರು ತೀರ್ಕೊಂಡ್ರು. ಇಲ್ಲಾಂದ್ರೆ ನಮ್ಮ ಬರಗೂರವರು ಸಹ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾದರು, ಚಂಪಾ ಆದ್ರು, ನಮಗೆ ಚನ್ನಣ್ಣ ಕೂಡ ಆಗಲಿ ಅಂತಿತ್ತು. ನಾನು ಅವಾಗೇ ಪತ್ರಿಕೆಗಳಲ್ಲಿ, ವಾಟ್ಸಪ್ಗಳಲ್ಲಿ ಎಲ್ಲ ಬರ್ದಿದ್ದೆ, ನಮಗೆ ಚನ್ನಣ್ಣ ಅವರು ಕೂಡ ಈ ಸಲ ಏನು ಕಲಬುರಗಿಯಲ್ಲಿ ಆಯ್ತಲ್ಲ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ, ನಮ್ಮ ಚನ್ನಣ್ಣನವರಿಗೆ ಮಾಡಬೇಕಂತಕ್ಕಂಥದ್ದಿತ್ತು. ಆದರೆ ಆ ಸಾವಿಗೂ ಕೂಡ ಅವರಿಗೆ ಆ ಗೌರವ ಕೊಡಿಸೋದು ಬೇಡಾಗಿತ್ತೇನೋ, ಆ ಸಾವು ಅವರನ್ನು ಕರ್ಕೊಂಡು ಹೋಗಿ ನಮಗೆ ಬಹಳ ನೋವಾಗ್ತಿದೆ. ಚನ್ನಣ್ಣಂತ ವ್ಯಕ್ತಿ ಅವರು ಎಲ್ಲಿವರೆಗೂ ನಮ್ಮ ಇಡೀ ಜನಾಂಗ ಬದುಕಿರುವವರೆಗೂ ಅವರು ಬದುಕಿರ್ತಾರೆ. ಒಬ್ಬ ಲೇಖಕ ಕವಿಯಾದವನು ಆ ಕಾಲಮಾನದ ಸಾಕ್ಷಿ ಪ್ರಜ್ಞೆ ಆಗಿರ್ತಾನೆ. ಮಕ್ಕಳೇ, ನನ್ನ ಮಾತನ್ನು ಗಮನವಿಟ್ಟು ಕೇಳಿ. ಲೇಖಕ ಕವಿ ಆ ಕಾಲಮಾನದ ಸಾಕ್ಷಿ ಪ್ರಜ್ಞೆ. ಇವತ್ತು ನೋಡಿ, ಬಸವಣ್ಣನ ಕಾರಣದಿಂದ ಬಿಜ್ಜಳ ನೆನಪಾಗ್ತಾನೆ, ಪಂಪನ ಕಾರಣದಿಂದ ಅರಿಕೇಸರಿ ರಾಜ ನೆನಪಾಗ್ತಾನೆ, ಬೀರ್ಬಲನ ಕಾರಣದಿಂದ ಅಕ್ಬರ್ ನೆನಪಾಗ್ತಾನೆ. ಇವರೆಲ್ಲ ಯಾಕೆ ಬಸವಣ್ಣ, ಬೀರ್ಬಲು, ಪಂಪ ಯಾಕೆ ನಮ್ಗೆ ಅವ್ರ ಕಾರಣದಿಂದ ಅದೇ ಸಂದರ್ಭದ ಬೇರೆ ರಾಜರ ಹೆಸರು ಹೇಳಿ ನೋಡೋಣ, ಯಾರಿಗಾರ ನೆನಪಿದೆಯಾ? ಪಂಪನ ಕಾಲದ ಅರಿಕೇಸರಿ ಬಿಟ್ಟು ಬೇರೆ ರಾಜನ ಹೆಸರು, ಬಸವಣ್ಣನ ಕಾಲದ ಬೇರೆ ಅರಸನ ಹೆಸರು ಹೇಳಿ ನೋಡೋಣ, ಬಿಜ್ಜಳನ ಬಿಟ್ಟು ಬೇರೆ ಯಾರಿಗೂ ನೆನಪಾಗೋದಿಲ್ಲ. ಯಾಕಂದ್ರೆ ಇವರು ಕವಿಯರಾಗಿದ್ದರು, ಲೇಖಕರಾಗಿದ್ದರು, ಸಾಂಸ್ಕೃತಿಕ ವ್ಯಕ್ತಿಗಳಾಗಿದ್ದರು. ಆ ಸಾಂಸ್ಕೃತಿಕ ವ್ಯಕ್ತಿಗಳು ಕಟ್ಟಿಕೊಟ್ಟಿರ್ತಕ್ಕಂಥ ಚರಿತ್ರೆ ಮುಂದಿನ ನೂರಾರು ವರ್ಷಗಳಿಗೆ ಹೋಗ್ತದೆ. ಇವತ್ತು ಏನು ನಾವೆಲ್ಲ ಬಸವಾದಿ ಶರಣರನ್ನ, ಅಂಬೇಡ್ಕರನ್ನ, ಚನ್ನಣ್ಣರನ್ನ ಇವತ್ತು ಓದ್ತಾ ಇದ್ದೆವು. ನೀವು ಕೂಡ ಮುಂದಿನ ಪೀಳಿಗೆಗೆ ತಗೊಂಡು ಹೋಗ್ಬೇಕಾಗಿತ್ತಂದ್ರೆ ಚನ್ನಣ್ಣಂತವರ ಒಂದು ಭಾಗ್ಯದ ಬೆಳಕು ನಮ್ಮೆಲ್ಲರ ಬದುಕಿನಲ್ಲಿ ಸದಾ ಕಾಣ್ತಿರ್ಬೇಕು. ಅದು ಇರ್ತಕ್ಕಂಥ ನೋವು ನೋಡಿ, ಯಾವ ಅಕ್ಷರದಿಂದ ಬರೀಲಿ, ನಮ್ಮ ಜನರ ನೋವನ್ನು ಯಾವ ಅಕ್ಷರದಿಂದ ಬರಲಪ್ಪ, ರಕ್ತದಾಗ ಬರಲ, ನೀಲಿ ಪೆನ್ನೆ ಬರಲ, ಕೆಂಪು ಪೆನ್ನೆಯಲ್ಲಿ ಬರಲ್ಲ ಅಂತಕ್ಕಂಥ ಒಟ್ಟಾರೆ ಜನರ ನೋವನಿಗೆ ಸ್ಪಂದಿಸ್ತಕ್ಕಂಥ ಖಡ್ಗವಾಗಲಿ ಕಾವ್ಯ ಜನರ ನೋವಿಗೆ ಮಿಡಿಯುವ ಪ್ರಾಣಮಿತ್ರ ಅಂತ ಹೇಳಿ ಅವಾಗ ಏನು ಬಂಡಾಯದ ಒಂದು ಘೋಷಣೆ ಇತ್ತು. ಆ ಬಂಡಾಯದ ಘೋಷಣೆ ಹಿನ್ನೆಲೆಯಲ್ಲೇ ಇಡೀ ಬದುಕನ್ನೇ ಚನ್ನಣ್ಣವರು ಕಳೆದಿದ್ರು. ಅಂತ ಚನ್ನಣ್ಣವರು ನಮ್ಮಂತವರಿಗೆಲ್ಲ ಬೆಳೆಸಿದವರು. ಅವ್ರು ನಾನಿನ್ನೂ ಅವಾಗಿನ್ನೂ ಸಣ್ಣ ಲೇಖಕರಿದ್ದೀವಿ. ಏ ಅಂಕಲ್, ನೀನು ಹತಗುಂದಿ ನನ್ನ ಪುಸ್ತಕಕ್ಕೆ ಬೆನ್ನುಡಿ ಬರೀಬೇಕಂತೇಳಿ ಸುಮಾರು 30 ವರ್ಷಗಳಿಂದ ಅವರ ಕೃತಿಗಳಿಗೆ ನಮ್ಮಿಂದ ಬೆನ್ನುಡಿ ಬರ್ಸ್ಕೊಟ್ರು. ಅವಾಗ ಲಂಕೇಶ್, ನಟರಾಜ್ ಹುಳಿಯಾರ್ ಅಂತ ಅವ್ರಿಗೆ ಬರ್ಸ್ತಿದ್ರು. ಅಂದ್ರೆ ಒಂದು ಪರಂಪರೆಯನ್ನು ಬೆಳೆಸಬೇಕಂತಕ್ಕಂಥ ಮನೋಭಾವ ಇತ್ತು ಅವರಿಗೆ. ಅವರಲ್ಲಿ ಜಾತಿ ಮನೋಭಾವ ಇರಲಿಲ್ಲ. ಇವರು ಮೇಲು, ಇವರು ಕೀಳು, ಇವರು ಬೇರೆ ಅಂತಕ್ಕಂಥ ಸಣ್ಣತನದ ಮಾತೇ ಅವರಿಲ್ಲ. ಭಿನ್ನ ಭೇದವ ಮಾಡಬೇಡಿ ಇರುವಂತಕ್ಕಂಥ ಅಲ್ಲೇ ಹಾಡಿದ್ರಲ್ಲ, ಆ ಹಾಡು ನಾವೆಲ್ಲ ಒಂದೇ ಇದ್ದೆವು. ಸಾಹಿತ್ಯ ಸಂಸ್ಕೃತಿ ಮೂಲಕ ಕಟ್ಟತಕ್ಕಂಥ ಇವತ್ತೇನು ಕೆಲಸ ಮಾಡ್ತಾ ಇದ್ದೀವಿ, ನಾವೆಲ್ಲ ಒಂದೇ ಅಂತಕ್ಕಂಥ ಒಂದು ಸೌಹಾರ್ದತೆಯ ಮನೋಭಾವ ಡಾಕ್ಟರ್ ಚೆನ್ನಣ್ಣವರಲ್ಲಿ ಇತ್ತು. ಅವರ ಕುರಿತು ಹೇಳ್ಬೇಕಂತಂದ್ರೆ ಸಾಕಷ್ಟು ಮಾತಾಡ್ಬೋದು. ನಮ್ಮ ಅಧ್ಯಕ್ಷರು ಆಗಲೇ ಬರ್ಬೇಕಾದ್ರೆ ಒಂದ್ಸಲ ಎಷ್ಟು ನಿಮಿಷ ಮಾತಾಡ್ಬೇಕಂತ ಕೇಳಿದೆ. 15 ನಿಮಿಷ ಆಗಿ ಅಂದ್ರು. ಸರ್, 15 ನಿಮಿಷಕ್ಕಿಂತ ಮುಂಚೆನೇ ಮುಗಿಸ್ತೀನಿ ಅಂತ ಹೇಳಿದ್ದೆ. ಅಂತ ಚೆನ್ನಣ್ಣ ಮಾನವೀಯ ವ್ಯಕ್ತಿಯಾಗಿದ್ದರು, ಅತ್ಯಂತ ಕರುಳಿನ ವ್ಯಕ್ತಿಯಾಗಿದ್ದರು. ಅವರು ಕರುಳಿನ ವ್ಯಕ್ತಿ, ಮಾನವೀಯ ವ್ಯಕ್ತಿ ಜೊತೆಗೆ ಕರುಳು, ಅಂತಃಕರಣ, ಎಲ್ಲರನ್ನ ತಮ್ಮ, ಅಣ್ಣ, ಮಾಮ, ಅಕ್ಕ, ತಂಗಿ, ಬಾರೋ ತಮ್ಮ ಅಂತ ಕರೆಯುವಂತಹ ಒಂದು ಹೃದಯವಂತಿಕೆ ಇತ್ತು ಚೆನ್ನಣ್ಣವರು. ಅದರ ಕೊರತೆ ಇವತ್ತಿದೆ. ನಾವೆಲ್ಲ ಅವಿಭಕ್ತ ಕುಟುಂಬಗಳು ಒಡೆದು ಹೋದ ಮೇಲೆ ಸಣ್ಣ ಸಣ್ಣ ಯೂನಿಟ್ ಆಗಿಬಿಟ್ಟಿದೆವು. ನಮಗೆ ತಂದೆ, ಮಮ್ಮಿ, ಡ್ಯಾಡಿ ಬಿಟ್ಟರೆ ಬೇರೆಯವರ ಸಂಪರ್ಕವೂ ಇಲ್ಲ, ಆ ಭಾವನಾತ್ಮಕ ಸಂಬಂಧಗಳಿಲ್ಲ. ಅಂತ ಭಾವನಾತ್ಮಕ ಸಂಬಂಧವನ್ನು ಕಟ್ಟಿಕೊಟ್ಟು ಅದನ್ನು ಮುಂದುವರಿಸುವ ಒಂದು ಪಳೆಯುಳಿಕೆಯಾಗಿ ಡಾಕ್ಟರ್ ಚೆನ್ನಣ್ಣ ವಾಲೀಕಾರ ಅವರು ಕಾಣ್ತಾ ಇದ್ದಾರೆ. ಅವರ ಪ್ರತಿಷ್ಠಾನ ಆಗಬೇಕು. ಅವರ ಬರೆದಿರ್ತಕ್ಕಂಥ ಕೃತಿಗಳು ಪುಸ್ತಕ ಪ್ರಾಧಿಕಾರದಿಂದ ಮರುಮುದ್ರಣ ಮಾಡಿಸುವಂಥ ಕೆಲಸವನ್ನ ಪ್ರೊಫೆಸರ್ ನಮ್ಮ ನಿಲುಗುಡಿಯವರು ಮಾಡಬೇಕು. ನಾವು ಸಾಹಿತ್ಯ ಅಕಾಡೆಮಿಯಿಂದ ಅವರ ಕೆಲಸಗಳನ್ನು, ಅವರ ಬಗ್ಗೆ ಒಂದು ವಿಚಾರ ಸಂಕಿರಣವನ್ನು ಕೂಡ ಯಾದಗಿರಿಯಲ್ಲಿ ನಾನು ಮಾಡಿಸಿದ್ದೆ. ಇನ್ನೂ ಅನೇಕ ಕಡೆ ಅವರ ಬಗ್ಗೆ ನಾವು ಸಾಕಷ್ಟು ಕೆಲಸಗಳನ್ನು ಮಾಡುವಂಥದ್ದು ನಮ್ಮ ಮುಂದಿದೆ ಅಂತಕ್ಕಂಥ ಮಾತನ್ನು ಹೇಳಿ, ಅಂಥ ಒಬ್ಬ ಚೆನ್ನಣ್ಣ ವಾಲೀಕಾರ ಅಂತಕ್ಕಂಥ ಗುರು ಅಲ್ಲದ ಗುರುವಿಗೆ ಇವತ್ತು ಅವರ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವಂತಹ ಒಂದು ಸೌಭಾಗ್ಯವನ್ನು ಒದಗಿಸಿಕೊಟ್ಟಿರ್ತಕ್ಕಂಥ ವೇದಿಕೆ ಎಲ್ಲರಿಗೂ ವಂದಿಸಿ, ಮತ್ತೆ ಈ ಕಾಲೇಜಿನ ಕನ್ನಡ ಅಧ್ಯಯನ ಸಂಸ್ಥೆಯವರಿಗೂ, ಪ್ರಿನ್ಸಿಪಾಲ್ರಿಗೂ, ಮತ್ತು ನನ್ನ ಕಥೆಯನ್ನ ಕಥೆಯಾಗಿ ನಿಮಗೆ ಓದಿ ಕೊಟ್ಟಿರ್ತಕ್ಕಂಥವರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.